ಇವ ಮಗ ನಾವಿಲ್ಲ ಸರ್, ನಾವು ಯಾಕೆ ಸರ್ ಬದುಕ್ಬೇಕು ಸರ್ ನಾವು?
ಹೇಗಾಯ್ತು ಅಂತ ಹೇಳಿ ಸರ್, ಯಾರು ಕಾರಣ ಅಂತ ಹೇಳಿ ಸರ್ ಈ ತರ ಆಗೋದಕ್ಕೆ?
ಇದಕ್ಕೆ ಯಾರು ಕಾರಣ ಅಂತ ಹೇಳಕ್ಕಾಗುತ್ತೆ ಸರ್?
ಸರ್ಕಾರದ ನಿರ್ಲಕ್ಷ್ಯ ಸರ್.
ಮಾತಾಡ್ತಾರೆ ಮಾತಾಡ್ತಾರೆ ಮಾತಾಡ್ತಾರೆ.
ಸರ್ಕಾರ ನಿರ್ಲಕ್ಷ್ಯ ಸರ್. ನನ್ನ ಮಗನ ಏನಾರು ಮುಂಜಾಗ್ರತೆ ಕ್ರಮ ತಗೊಂಡಕ್ಕಿಲ್ಲ, ತಗೊಂಡೋಗಿ ಹಿಂಗೆ ಆಗ್ಬಿಡುತ್ತೆ ಸರ್. ಈಗ ನನ್ನ ಮಗ ಅಲ್ಲ ಸರ್, ಅಲ್ಲಿ ಸತ್ತಿರೋರ್ಗಿಂತ ಎಷ್ಟು ನೋವಿರ್ಬೇಕು ಸರ್. 9 ಜನ 10 ಜನ ಸತ್ತೋಗಿದಾರಲ್ಲ, ಅವ್ರಿಗೆಲ್ಲ ಎಷ್ಟು ನೋವಾಗಿರ್ಬೋದು ಸರ್.
ಜಾಸ್ತಿ ಜನ ಇದೆ, ಬಾಡಿನೇ ಎಷ್ಟು ಜನ ಐತೆ ಅಲ್ಲಿ ನಾವು ನೋಡಿದ್ದೀರ ಇಲ್ಲಿ.
ಅವರೆಲ್ಲ ಎಲ್ಲಿ ಹೋಗ್ಬೇಕು ಸರ್? ಇವ್ರನ್ನ ಮುನ್ನೆಚ್ಚರಿಕೆ ತಗೊಳ್ಬೇಕಾ ಸರ್ ಇವ್ರು ಮೊದಲೇ? ನೋಡಿ, ಈಗ ನನ್ನ ಮಗನ ಯಾರು ಸರ್ ತಂದು ಕೊಡ್ತಾರೆ? ನನ್ನ ಮಗನ ತಂದು ಕೊಡ್ತಾರೆ ಸರ್. ಅವ್ರು ಕೋಟಿ ಕೊಟ್ಟು ನನ್ನ ಮಗ ಬರ್ತಾನೆ ಸರ್.
ಯಾರು ಗೌರ್ಮೆಂಟ್ ಅವ್ರು ಬಂದು ಮಾತಾಡ್ಸಿದ್ರ ನಿಮ್ಮನ್ನ? ಏನಾದ್ರು ವಿಚಾರಿಸಿದ್ರ? ಯಾರು ಬಂದಿಲ್ವಾ?
ಯಾರು ಬಂದಿಲ್ಲ.
ಶಾಸಕರು ಬಂದಿದ್ರು ಸರ್, ಇಲ್ಲಿ ಶಾಸಕರು ಬಂದಿರು, ಡಾಕ್ಟರ್ Ranganath ಅವ್ರು ಬಂದಿದ್ರು.
ಶಾಸಕರ MLA ಒಬ್ರು ಬಂದಿದ್ರು ಅಷ್ಟೇ.
ಅವರೇ ನಮ್ಮಲ್ಲಿ ಎಲ್ಲ ಕಳಿಸ್ಕೊಟ್ರು ಅವ್ರನ್ನ. ಅವ್ರು ಇದು ಮಾಡಿ ಆಂಬುಲೆನ್ಸ್ ಎಲ್ಲ ಅವರೇ ಪೂರ್ತಿ ಇದು ಮಾಡಿ ಕಳಿಸ್ಕೊಟ್ರು. ಪೂರ್ತಿ ಜಲ್ದಿ ಕಳಿಸಿ ಅಂತ ಹೇಳ್ಬಿಟ್ಟು ಅವರೇ ಇದು ಮಾಡಿ ರಿಪೇರ್ ಮಾಡಿ ಕಳಿಸ್ಕೊಟ್ರು ಸರ್. 2 ಗಂಟೆಗೆ ನಾವು ಇಲ್ಲಿಗೆ ಬಂದ ಸರ್.
ಹ್ಮ್ ಹ್ಮ್ ಈಗ ಪರಿಹಾರ ಅಂತೇಳಿ ಹಣ ಕೊಡ್ತಾ ಇದ್ದಾರೆ.
ಸರ್ ಹಣ ಬೇಕಾದ್ರೆ ನಾನೇ ಕೊಡ್ತೀನಿ ಸರ್, ನನ್ನ ಮಗನ ತಂದ್ಕೊಳ್ಳಿ ಸರ್. ಬೇಕಾದ್ರೆ ನಾನೇ 50 ಲಕ್ಷ ಕೊಡ್ತೀನಿ ಸರ್, ಇರೋದೆಲ್ಲ ಮಾರಾಕ್ ಕೊಡ್ತೀನಿ. ಈಗ ನನ್ನ ಮಗನ ತಂದು ಕೊಡ್ತಾರೆ ಸರ್, ಅವನು ನನ್ನ ಮಗನ ತಂದು ಕೊಡ್ತಾರೆ ಸರ್. ನಾನೇ 50 ಲಕ್ಷ ಕೊಡ್ತೀನಿ ಸರ್. ನಾನು ಇರೋದು ಏನು ನಾನು ಎಲ್ಲ ಇರೋದೆಲ್ಲ ಮಾರಾಕ್ ಕೊಡ್ತೀನಿ ಸರ್. ನನ್ನ ಮಗನ ಕೊಡ್ತೀನಿ ಸರ್, ಸಾಕು ನನಗೆ. ನನ್ನ ಮಗ ಒಬ್ಬ ಸಾಕು ಸರ್, ಒಬ್ಬನೇ ಮಗ ಸರ್ ನನಗೆ ಇದ್ದಿದ್ದು. ನನ್ನ ಮಗ ಒಬ್ಬನೇ ಸರ್. ನಾನಿನ್ನು 2 ವರ್ಷ ಹೊರ ನನಗೂ ಬೆನ್ನೆಲುಬು ಆಗ್ತೀನಿ ಅಂತ ಭಾಳ ಆಸೆ ಪಟ್ಟಿದ್ದೆ ಸರ್ ನಾನು. ಇವಾಗ ನಾವೇ ಅವ್ನ ಕಾರ್ಯ ಮಾಡೋಂಗಾಯ್ತು, ಅವ್ನು ನನ್ನ ಕಾರ್ಯ ಮಾಡ್ಬೇಕಾಯ್ತು ಸರ್, ನಾನು ಅವ್ನ ಕಾರ್ಯ ಮಾಡೋಂಗಾಯ್ತಿಲ್ಲ ಸರ್.
ಈಗ ಅವನಿಗೋಸ್ಕರ ಅಂತ ಬೆಂಗಳೂರಿಗೆ ಹೋಗಿದ್ರಿ ಇವತ್ತು ಅಲ್ಲಿಂದ.
ಏನು ಮಾಡೋದು ಸರ್, ಮಗಳಿದ್ದಾಳೆ, ಮಗಳಿಗಾರ ಎಜುಕೇಷನ್ ಕೊಡಿಸ್ಬೇಕಲ್ಲ ಸರ್. ಅವಳಿಂದ ಅದು 6 ವರ್ಷ ಓದ್ಬೇಕು, ಆಮೇಲೆ ಬಂದು ಇಲ್ಲೇ ಸೇರ್ಕೊಂಡ್ಬಿಡ್ತೀನಿ ಸರ್. ನಾನು ಊರು ಅಲ್ಲಿ ಬೆಂಗಳೂರು ಬೇಡ ಸರ್, ಊರು ಅವಳು ಎಜುಕೇಷನ್ ಆದ್ರೆ ಸಾಕು, ನಾನು ಬೆಂಗಳೂರು ಬಿಟ್ಬಿಟ್ಟು ಊರಿಗೆ ಮುಂದೆ ಸೇರ್ಕೊಂಡ್ಬಿಡ್ತೀನಿ ಸರ್.
ಏನ್ ಹೇಳ್ತೀರಾ ಸರ್ ಈ ತರ ಕಾರ್ಯಕ್ರಮ ಮಾಡಿದ್ರ ಬಗ್ಗೆ?
ಸರ್ ಈ ಥರ ಮಾಡೋದು ನಮ್ಮ ಮಕ್ಕಳಲ್ಲ ಸರ್, ಬೇರೆ ಮಕ್ಳು ಎಲ್ಲರ ಮಕ್ಕಳ ಸರ್. ಅವ್ರವ್ರ ಮನೆ ಪರಿಸ್ಥಿತಿ ಅವ್ರವ್ರಿಗೆ ಗೊತ್ತಿರ್ತದೆ ಸರ್. ಈಗ ನನಗಾಗಿರೋ ಪರಿಸ್ಥಿತಿ ಬೇರೆಯವ್ರಿಗಾಗಿರೋದಿಲ್ಲ ಸರ್. ಈಗ ಸತ್ತಿರೋರ್ ಮನೆಯವ್ರ ಪರಿಸ್ಥಿತಿ ಹೆಂಗಂಗಿದೆ ಯಾರಿಗೆ ಗೊತ್ತು ಸರ್. ಈಗ ಅವ್ರ ಮನೆಗೆ ಏನೇ ಮಾಡಿ ಮುಂಜಾಗ್ರತೆ ಕ್ರಮ ವಹಿಸ್ಬೇಕು ಸರ್. ಏನು ಇವತ್ತೇ ಮಾಡಬೇಕು ಅಂತ ಏನಿರಲ್ಲ ಸರ್, ಒಂದು ವಾರ ಬಿಟ್ಟು ಮಾಡಿದ್ರು ಆಗಿರೋದು ಸರ್. ಅಷ್ಟೊತ್ತು ಕ್ರೌಡ್ ಎಲ್ಲ ಕಮ್ಮಿ ಆಗಿರೋದು, ಜನಸಂಖ್ಯೆನೂ ಕಮ್ಮಿ ಆಗಿರೋದು, ಅಷ್ಟೊತ್ತಿಗೆ ಕ್ರೇಜು ಸ್ವಲ್ಪ ಕಮ್ಮಿ ಆಗಿರೋದು ಹೋಗೋದು. ಇವಾಗ ನನ್ನ ಮಗನ ಯಾರು ಸರ್ ತಂದು ಕೊಡ್ತಾರೆ ಸರ್?
4-5 ಲಕ್ಷ ಜನಸಂಖ್ಯೆ ಇದೆ, 50,000 ಜನ ಸೇರತ್ತಕ್ಕೆ
ಸರ್ ಲಕ್ಷ ಸರ್ಕಾರ ನಿರ್ಲಕ್ಷ್ಯನ ಸರ್
ನಿಮ್ಮ ಮಗಂಗೆ ಏನ್ ಫಾರಿನ್ ಹೋಗ್ಬೇಕು ಅಂತ ಆಸೆ ಇತ್ತಾ
ಇತ್ತು ಸರ್. ಅವನು ಹೇಳ್ದ ಸರ್, ಅದಕ್ಕೆ ಒಳ್ಳೆ ಕಾಲೇಜ್ ಸರ್. ಅವನು ಯಾರು ಅವನು ಅಪ್ಪ ಇದೇ ಕಾಲೇಜ್ಗೆ ಹಾಕಿ ಅಪ್ಪ, ನಾನು ಇಲ್ಲೇ ಓದ್ತೀನಿ ಕಣಪ್ಪ ಅಂದ.
ಸರ್. ಪ್ರೆಸಿಡೆನ್ಸಿ ಕಾಲೇಜಲ್ಲಿ ಕೆಲಸ ಮಾಡ್ತಾ ಇದ್ರು, ವರ್ಕ್ ಮಾಡ್ತಾ ಇದ್ರು,
ಪ್ರೆಸಿಡೆನ್ಸಿ ದೊಡ್ಡ ದೊಡ್ಡ ಸಾಹುಕಾರ ಮಕ್ಕಳು ಓದೋದು ಕಾಲೇಜ್ ಸರ್. ನನ್ನ ಮಗನ ಹಾಕ್ತಾ ತೊಗೊಂಡೋಗಿ ಸಾಲ ಮಾಡಿ ತೊಗೊಂಡೋಗಿ ಹಾಕಿದೆ ಸರ್. ಇವಾಗ ಯಾರು ಸರ್ ಹೇಳೋದು ಸರ್? ನಾನು ಚೆನ್ನಾಗಿ ಓದ್ತಾ ಇದ್ದೆ ಸರ್ ಕಾಲೇಜಲ್ಲಿ, ಚೆನ್ನಾಗಿ ಫಸ್ಟ್ ಸೆಮ್ ಸೆಕೆಂಡ್ ಸೆಮ್ ಎರಡು ಆಗಿದೆ ಸರ್. ಈಗ second year first sem ಈಗ ಸ್ಟಾರ್ಟ್ ಆಗಿದೆ ಸರ್.
ಸರ್? ಕೊನೆಯದಾಗಿ ಸರ್, ಯಾರ್ದೋ ತಪ್ಪು, ಇವತ್ತು ನಿಮ್ಮ ಮಗನ್ ನೀವು ಕಳ್ಕೊಂಡಿದ್ದೀರಾ, ಏನ್ ಹೇಳ್ತೀರಾ ಸರ್ ಈ ತರ ಆದ್ರೆ ನ್ಯಾಯ ಹೇಗೆ ಸಿಗುತ್ತೆ?
ನ್ಯಾಯ ಇನ್ನೆಲ್ಲಿ ಸಿಗುತ್ತೆ ಸರ್? ಮಗನೇ ಹೋದ್ಮೇಲೆ ನ್ಯಾಯ ಏನು ಸಿಗುತ್ತೆ ಸರ್? ನ್ಯಾಯದ ಮೇಲೆ ನಿರೀಕ್ಷೆ ಇಲ್ಲ ಸರ್ ನಮಗೆ.
ಆಗಿರೋ ಅನಾಹುತದಿಂದ ಮಗನ್ ಕಳ್ಕೊಂಡಿದ್ದೀರಾ,
ಕಳ್ಕೊಂಬಿಟ್ಟೆ ಸರ್, ಇನ್ನೆಲ್ಲಿ ಬರ್ತಾನೆ ಸರ್? ಅವ್ರು ಏನು ಕೊಟ್ಟರು 50 ಲಕ್ಷ ಎಲ್ಲ ಕೋಟಿ ಕೊಟ್ಟರು ನನ್ನ ಮಗ ಬರ್ತಾನೆ ಸರ್.
ವಂಶದ ದಾಖಲೆ ಇಲ್ಲ.
ಇವರು ರಾಜಕೀಯ ತೆವಲಿಗೆ ಬಡವರ ಮಕ್ಕಳನ್ನ ಬಲಿ ಕೊಡ್ತಾರೆ.
ಬಲಿ ಕೊಡ್ತಾ ಇದ್ದಾರೆ.
ನಿಮ್ಮ ಹೆಸರು ಸರ್? ನಿಮ್ಮ ಹೆಸರು ಸರ್?
ಯಾರಿಗೂ ಪಬ್ಲಿಕ್ ಮಾಡಿಲ್ಲ, ಆ ತರ
ನಿಮ್ಮ ಹೆಸರು? ನಿಮ್ಮ ಹೆಸರು?
ನಮ್ಮ ಹೆಸರು ದೇವರಾಜ್ ಅಂತ ಸರ್.
ಫಂಕ್ಷನ್ ಮಾಡಿ.
ಓಕೆ.